Belagavi ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಹಿರೇಬಾಗೇವಾಡಿ ವ್ಯಾಪ್ತಿಯಲ್ಲಿ ಕಳ್ಳತನ ಮಾಡುತ್ತಿದ್ದ ಐವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ ಬೋರಸೆ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಂಧಿತರಿಂದ 310 ಗ್ರಾಂ ಬೆಳ್ಳಿ ಆಭರಣ, ಎರಡು ಬೈಕ್, ಕಬ್ಬಿಣದ ರಾಡ್ ಸೇರಿದಂತೆ 95 ಲಕ್ಷ ರೂಪಾಯಿ ಮೌಲ್ಯದ ವಸ್ತುವನ್ನು ವಶಪಡಿಸಿಕೊಂಡಿದ್ದಾರೆ ಎಂದರು. ನಗರದಲ್ಲಿ ಲಾಕ್ ಮಾಡಿರುವ ಮನೆಗಳೇ ಕಳ್ಳರ ಟಾರ್ಗೆಟ್ ಆಗಿರುತ್ತದೆ. ಬಹಳ ದಿನಗಳವರೆಗೆ ಬೇರೆ ಊರಿಗೆ ಹೋಗುವಾಗ ಸಮೀಪದ ಪೊಲೀಸ್ ಠಾಣೆಗೆ ಸಾರ್ವಜನಿಕರು ಮಾಹಿತಿ ನೀಡಬೇಕು ಎಂದರು. ತರಕಾರಿ ಮಾರುವವರ ನೆಪದಲ್ಲಿ ಮನೆಗಳನ್ನು ಗಮನಿಸುವ ಕಳ್ಳರು ಪೇಪರ್, ಹಾಲಿನ ಪ್ಯಾಕೆಟ್ ನೋಡಿ ರಾತ್ರಿ ಕಳ್ಳತನ ಮಾಡುವ ಸಂಭವ ಹೆಚ್ಚಾಗಿದೆ ಎಂದರು.
ಯಾವ ಮನೆಗೆ ಲಾಕ್ ಇರುತ್ತೆ, ಜನರಲಿ ಇದು ಮೋಡಸ್ ಏನಿರುತ್ತೆ ಅಂದರೆ, ಇವರು ಡೇ ಟೈಮ್ನಲ್ಲಿ ತರಕಾರಿ ಅಥವಾ ಹಣ್ಣು ಆ ಥರ ತಗೊಂಡು ತಿರುಗಾಡ್ತಾರೆ. ಅವರು ಬರೀ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಯಾವ ಮನೆಯಲ್ಲಿ ಲಾಕ್ ಇದೆ. 2-3 ದಿನದಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಮನೆ ಎದುರುಗಡೆ ಕ್ಲೀನ್ ಇರಲ್ಲ, ಕೆಲವು ಸಲ ನ್ಯೂಸ್ ಪೇಪರ್ ಬಿದ್ದಿರುತ್ತದೆ. ಅದು ಮಾಡಿಕೊಂಡು ನೈಟ್ ಟೈಮ್ನಲ್ಲಿ ಆ ಲಾಕ್ ಓಪನ್ ಮಾಡೋದು ಒಂದು ರಾಡ್ ವಗೇರ ಬಳಸ್ಕೊಂಡು ಇವರು ಓಪನ್ ಮಾಡ್ತಾರೆ. ಸೊ ಬರೋ ದಿನಗಳಲ್ಲಿ ನಾವು ಈ ಲಾಕ್ಡ್ ಹೌಸಸ್ಗೆ ಹೆಚ್ಚಾಗಿ ಬೀಟ್ ಸಿಸ್ಟಮ್ ಹೇಗೆ ಮಾಡೋಣ ಅಂತ ಆ ದಿಕ್ಕಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಅದು ಒಂದು ವಾರದ ಒಳಗಡೆ ನಾವು ಲಾಕ್ಡ್ ಹೌಸಸ್ ಬೀಟ್ ಸಿಸ್ಟಮ್, ಅಂದರೆ ಯಾರ್ದು ಮನೆಗೆ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ, ಅವರು ನಮ್ಮ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಅವರ ಅಡ್ರೆಸ್, ಲೊಕೇಶನ್ ಗೂಗಲ್ ಮ್ಯಾಪ್ನಲ್ಲಿ ಕೊಟ್ಟರೆ ಕಡ್ಡಾಯವಾಗಿ ನಾವು ಕನಿಷ್ಠವಾದ ಎರಡು ಸಲ ರಾತ್ರಿ 2 ಗಂಟೆಗೆ ಮತ್ತು 4 ಗಂಟೆಗೆ ಅಲ್ಲಿ ಹೋಗಿ ಒಂದು ಪ್ಯಾಟ್ರೋಲಿಂಗ್ ಮಾಡೋದು ಗ್ಯಾರಂಟಿ ಕೊಡ್ತೀವಿ. We cannot say ಕಿ ಅದು ಅಲ್ಲಿ ಕಳ್ಳತನ ಆಗಲ್ಲ, ಬಟ್ ಕನಿಷ್ಠವಾದ ಎರಡು ಸಲ ಅಲ್ಲಿ ಹೋಗಿ ನಾವು ಪ್ಯಾಟ್ರೋಲಿಂಗ್ ಮಾಡ್ತೀವಿ. ಅದರದ್ದು ಲೊಕೇಶನ್ ಏನಿದೆ ಅದು ನಮ್ಮ ಕಂಟ್ರೋಲ್ ರೂಮ್ ರೆಕಾರ್ಡ್ನಲ್ಲಿ ಇರುತ್ತೆ. ಅವರಿಗೆ ನಾವು ವಾಟ್ಸಪ್ ಮುಖಾಂತರ ಕೂಡ ಕಳಿಸ್ಬೋದು. ಈ ಯೋಜನೆದು ಹೆಸರು ಇದೆ locked houses beat system. So ಇದರ ಬಗ್ಗೆ ಸ್ಕೀಮ್ ಏನಿದೆ ಅದು ನಾಳೆ ನಾಡಿದ್ದೆ ನಾನು ಪ್ರೆಸ್ ನೋಟ್ ಇದ್ರ ಬಗ್ಗೆ ಒಂದು ರಿಲೀಸ್ ಮಾಡ್ತೀನಿ. ಆ ನಂಬರ್ ನಮ್ಮ ವೆಬ್ಸೈಟ್ನಲ್ಲಿ ಕೂಡ ನಾವು ಹಾಕ್ತೀವಿ. We hope ಈ ಸ್ಕೀಮಿಂದ ನಮ್ಮ ಬರೋ ದಿನಗಳಲ್ಲಿ ಮನೆ ಕಳ್ಳತನ ಪ್ರಕರಣಗಳು ಕಡಿಮೆ ಆಗ್ತವೆ.
ವಿನೋದ್ ಕೋಲ್ಕಾರ್, KMM Kannada news, Belagavi.